ನಮಸ್ಕಾರ, ನಾನು ಎಸ್ ಜ್ಯೋತಿಲಕ್ಷ್ಮಿ ಭದ್ರಾವತಿಯಿಂದ. Basava Acu Academy ನಿಮಗೀಗಾಗಲೇ ಪರಿಚಯ ಇದೆ. ಯಾಕೆ ಹೇಳಿದರೆ, ಔಷಧರಹಿತ ಚಿಕಿತ್ಸಾ ಕ್ರಮಗಳು ಹಾಗೂ ನಮ್ಮ ಆರೋಗ್ಯದಲ್ಲಿ ಜೀವನ ಶೈಲಿನಲ್ಲಿ ಸ್ವಲ್ಪ ಬದಲಾವಣೆಗಳನ್ನೇನಾದರೂ ಮಾಡಿಕೊಂಡ್ರೆ ನಾವು ಯಾವ ರೀತಿ ಆರೋಗ್ಯದಲ್ಲಿ ಸುಧಾರಣೆ ಕಂಡುಕೊಳ್ಬಹುದು, ಹಾಗೆ ನಾವೇನಾದರೂ ಅಲ್ಪಕಾಲಿಕ ಅಥವಾ ದೀರ್ಘಕಾಲಿಕ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಅದರಿಂದ ಯಾವ ರೀತಿ ಗುಣಮುಖರಾಗಬಹುದು, ಯಾವ ರೀತಿ ಸಾಕಷ್ಟು ಮಟ್ಟಿಗೆ ಸುಧಾರಣೆಯನ್ನು ಕಂಡುಕೊಳ್ಬಹುದು ಅಂಥೇಳಿ ಬಸವ ಅಕ್ಯು ಅಕಾಡೆಮಿಯ ಮುಖ್ಯಸ್ಥರಾದಂಥ ಡಾಕ್ಟರ್ ಕೆ ಬಸವರಾಜ್ ಸರ್ ಅವರು ಈಗಾಗಲೇ ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ ಮುಖಾಂತರ ನಿಮ್ಮ ಮನೆ ಮನೆಗಳಿಗೆ ಆ ವಿಚಾರವನ್ನು ತಲುಪಿಸುವಂಥ ಕಾರ್ಯಕ್ರಮವನ್ನು ಹಲವಾರು ದಿನಗಳಿಂದ ಮಾಡ್ತಾ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮ ಈಗಾಗಲೇ ಯಶಸ್ವಿಯಾಗಿ ನಡೀತಾ ಇದೆ. ನಾನು ಕೂಡ ಬಸವ ಅಕ್ಯು ಅಕಾಡೆಮಿಯಲ್ಲಿ ಔಷಧರಹಿತ ಚಿಕಿತ್ಸಾ ಪದ್ಧತಿಗಳನ್ನು ಕಲಿತ್ಕೊಂಡು ಭದ್ರಾವತಿನಲ್ಲೇ ಹೀಲರಾಗಿ ವರ್ಕ್ ಮಾಡ್ತಾ ಬರ್ತಾ ಇದ್ದೀನಿ. ಭದ್ರಾವತಿ ಜನತೆಗೆ ಈ ಔಷಧರಹಿತ ಚಿಕಿತ್ಸಾ ಕ್ರಮಗಳು ಯಾವ ರೀತಿ ಅದು ಕೆಲಸ ಮಾಡುತ್ತೆ, ಅದರ ಮಾಹಿತಿಯನ್ನು ಜನತೆಗೆ ಕೊಡಬೇಕು, ಹಾಗೆ ಅವರ ಆರೋಗ್ಯ ಚೆನ್ನಾಗಿ ಆಗೋದಕ್ಕೆ ನಾವು ಒಂದು ಸ್ವಲ್ಪ ಸಹಕಾರ ನೀಡಬೇಕು. ಭದ್ರಾವತಿ ನಗರದಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣಾ ಹಾಗೂ ಚಿಕಿತ್ಸಾ ಶಿಬಿರವನ್ನು ಏರ್ಪಾಡು ಮಾಡಬೇಕು ಅನ್ನೋದು ನನ್ನ ತಂದೆ ತಾಯಿಯ ಅಭಿಲಾಷೆಯಾಗಿತ್ತು. ಈ ನಿಟ್ಟಿನಲ್ಲೇ ನಾವು ಮುಂಬರುವ ಏಪ್ರಿಲ್ 7ನೇ ತಾರೀಕು ಸೋಮವಾರದಂದು ಭದ್ರಾವತಿ ನಗರದಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ನಾವು ಮಾಡಬೇಕು ಅಂತೇಳಿ ಉದ್ದೇಶಿಸಿದಾಗ ನಾನು ಈಗಾಗಲೇ ಯಶಸ್ವಿಯಾಗಿ ಹೀಲರಾಗಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಕೆಲವು ಜನರನ್ನು ಸಂಪರ್ಕ ಮಾಡಿದ ಮೇಲೆ ಅವರು ನನ್ನ ಒಂದು ಮನವಿಗೆ ಅಥವಾ ನನ್ನ ಕರೆಗೆ ಓಗೊಟ್ಟು ಭದ್ರಾವತಿಗೆ ಬಂದು ಚಿಕಿತ್ಸೆ ನೀಡೋದಕ್ಕೆ ಒಪ್ಪಿದ್ದಾರೆ. ಉದಾಹರಣೆಗೆ ಬಳ್ಳಾರಿನಿಂದ ಡಾಕ್ಟರ್ ಕೆ ಬಸವರಾಜ್ ಸರ್ ಅವರ ತಮ್ಮ ಆಗಿರ್ತಕ್ಕಂಥ ಗಂಗಾಧರ್ ಸರ್ ಆಗಿರ್ಬೋದು, ಇನ್ನೊಬ್ಬರು ಗಂಗಾಧರ್ ಸರ್ ಆಗಿರ್ಬೋದು, ಚಿತ್ರದುರ್ಗದಿಂದ, ಚಳ್ಳಕೆರೆಯಿಂದ, ತಿಪಟೂರಿಂದ, ಚಿಕ್ಕಮಗಳೂರಿಂದ, ಹಾಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಹೀಲರ್ಸ್ಗಳು ಜೊತೆಯಲ್ಲಿ ಹಾವೇರಿಯಿಂದ, ಹೀಗೆ ಹಲವಾರು ಕಡೆಗಳಿಂದ ಆ ದಿನ ಅಂದರೆ ಏಪ್ರಿಲ್ 7ನೇ ತಾರೀಕು ಸೋಮವಾರದಂದು ಭದ್ರಾವತಿಗೆ ಬರ್ತಾ ಇದ್ದಾರೆ. ಅವರು ತಮ್ಮ ಬ್ಯುಸಿ ಸ್ಕೆಡ್ಯೂಲ್ ಮಧ್ಯೆನೂ ಕೂಡ ಭದ್ರಾವತಿಗೆ ಬರೋದಕ್ಕೆ ಒಪ್ಪಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಅಥವಾ ಇದರ ಉದ್ದೇಶವನ್ನು ನೀವು ಅರ್ಥ ಮಾಡಿಕೊಂಡು ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂಥೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡಿಕೊಳ್ತೇನೆ. ಮರಿಬೇಡಿ, 7ನೇ ತಾರೀಕು ಏಪ್ರಿಲ್ ಸೋಮವಾರದಂದು ಭದ್ರಾವತಿಯ ಬಸವೇಶ್ವರ ಸರ್ಕಲಲ್ಲಿರ್ತಕ್ಕಂಥ ಬಲಿಜ ಸಮುದಾಯ ಭವನದಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ನಾವು ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ಕೊಂಡಿದ್ದೀವಿ. ಯಾರಿಗೆಲ್ಲ ಅನಾರೋಗ್ಯ ತೊಂದರೆ ಇದೆ ಅವರೆಲ್ಲ ಆ ದಿನ ಬಂದು ಅದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ. ನಮಸ್ಕಾರ.